ಅವನವನು ಮೆಕ್ಕಿಜೋಳ ನೋಡ್ರಿ, ಈ ಸಲ ತಿಂಡಿ ಆಗೈತಳ. ಅವನವನ ನೋಡಿದ್ರೆ ಹೆಂಗಂದಿ, ಊರ್ ಮಂದಿ ನಿಂತು ನೋಡಂಗಾಯ್ತು ನಂದನ್ರಿ ಮೆಕ್ಕಿಜೋಳ. ಅವನು ನಾನೇ ಕಾಣಂಗಿಲ್ಲ, ಸ್ವಲ್ಪ ಇದ್ರ ಒಳಗೆ ನಿಂತ್ರ. ಅವನು ನಮ್ಮ ಮಂದ್ಯಿಂದ ನೋಡ್ ನಾಯಿ ಕೆದ್ರೆಲ್ಲ ಹೆಂಗ್ ಮಾಡೈತೆ. ಆಡ್ರಿ ಈ ಸಲ ದೇವ್ರ ಪುಣ್ಯಾಕಂಟ್ರು ಬಾರಿ ಆಗೈತಿ ಮೆಕ್ಕೆಜೋಳ. ಅವನವನು ಮುಂದಿನ ಸಲ ಕೈ ಹಿಡಿತಿ ಸಲ ನಮ್ದಂಟ್ರು. ಯಾಕ ಮಂಜೆ ಈ ಕಡೆ ಬರಾಕತ್ತಾನ್ಲ?
ಅಲ್ಲ, ಸಂಜೆನ ಇಬ್ರು ಕೂಡೇ ಬಿತ್ತೇವಿ. ನನ್ನ ಬೆಳಿ ಒಟ್ಟೆ ನೆಲ ಬಿಟ್ಟ ಹೇಳೋಲಿಗ್ಯದ. ಸಂಜೆ ಅಂದ್ರ ನೋಡಿ ಮಣ್ಣಗಂಡ ಬೆಳಿ ಹೆಂಗ್ ಬಂದದ. ಯಾವ ಬೀಜಾರ ಹಾಕ್ಯಾನ ಮಗ, ಎಂತದಾರ ತಂದ್ ಹಾಕಿರ್ಬೇಕು ಇದನ್ನ. ಕೇಳುಂಬಾ ಸಂಜೆನ. ಸಂಜೆ ಯಾರ್ದಾರ ಬೀಜ ಹಾಕಿರ್ಬೇಕು.
ಮಂಜೆ ಇಲ್ಯಾಕ ಒಲೆ? ಆ ಕಡೆ ಐತ್ ಹೋಗ್ ನಿಂದು, ಇಲ್ಯಾಕ್ ಮಂದಿ?
ಮಗನೇ, ನಂದು ಸೀಮ್ ಇಲ್ಲೇ ಅದ.
ಈ ಕಡೆ ಐತಿಲ್, ಈ ಕಡೆ ಬರ್ಬೇಕು.
ಸಂಜೆ ಇಬ್ರು ಕುಡಿಯ ಬಿತ್ತೇವಿಲ್ಲ ನಾವು.
ಹಾ. ಹ್ಮ್.
ಮತ್ತ ನಿನ್ನ ಬೆಳೆಯರ ಹಿಂಗದ, ನಂದರ ಇಟ್ಟೆ ಅದಲ್ಲೇ.
ನಾ ಗಿಡ್ಡ ಇರ್ಬೋದಲ್ಲೇ, ನಂದು ದೊಡ್ಡದೈತಿ.
ಏನು ಲೇ ದ್ವಾಡ್ದು?
ಇದು ಅಲ್ಲೇ ಮೆಕ್ಕೆಜೋಳ, ನಂದು ಮೆಕ್ಕೆಜೋಳ ದೊಡ್ಡದೈತೆ ಅಂದೆ ನನಕಿತ.
ನಿನಕ್ಕಿಂತ ನಿನ್ ಬೀಜನ ಉದ್ದದಾವಲ್ಲ.
ನಾ ಹಂಗ ಅದೇನು ಒಲೆ, ನಾ ಹಿಂತಿಂತಾವ್ ಬರ್ತಾವ ನನಗೂ.
ಏನು ಲೇ?
ತೇನಿ ಒಲೆ ತೇನಿ.
ಸಂಜೆ ಅದು ಹೋಲ್ ಬಿಡು.
ಹಾ.
ಇದಕ್ಕ ಯಾವ್ದು ಇಡ್ತಿ ಗೊಬ್ಬರ?
ನಂದೇ ಐತೀನಿ.
ಯಾವ್ದು ಲೇ?
ನಮ್ಮದು ಒಲೆ ಜವಾರಿ
ನಿಮ್ದು ಯಾವ್ದು ಜವಾರಿ ಒಲೆ?
ತಿಪ್ಪಿ ಗೊಬ್ಬರ.
ತಿಪ್ಪಿ ಗೊಬ್ಬರ?
ಹಾ, ನಮ್ ಮೆಕ್ಕೆಜೋಳ ನಮ್ ಗೊಬ್ಬರ. ನಿನಗ್ಯಾಕ್ ಬೇಕು? ಕರೆಂಟ್ ಬಂದು ನಾ ನೀರು ಉಣಿಸ್ ನೋಡು. ಅವನು ಹುಚ್ಚೊಳೆ ಮಗನೇ.
ಏನು ಒಲೆ ತಿಪ್ಪಿ ಗೊಬ್ಬರ ಹೇಳಕ್ ಈಟೋತನ ಮಾಡಾಕತ್ತಿಲ್ಲ. ನಮ್ ಗೊಬ್ಬರ ಜವಾರಿ ಗೊಬ್ಬರ.
ಹ್ಞೂ ಹೌದಪ್ಪ, ನಿನ್ನ ಬಾಳ ಸಿಗತೈತಿ ನೋಡೀಗ.
ಓ ಉಣಸೋ ನೀರ.
ಹಾ, ನಿನ್ನ ಅವನು ಹುಚ್ಚೊಳೆ ಮಗನೇ.
ಈ ಬುಬ್ನಿ ನೋಡಿಕಿ ಮನಿ ಮುಂದ್ ಕಸ ಹೊಡ್ಕೋದ್ ಗೊತ್ತಿಲ್ಲ, ಫೋನ್ ನೋಡ್ಕೋತ ಕೂತಾಳ. ನಾನು ಮಾಡ್ತಂತ ತಡಿ, ಕಸ ಎಲ್ಲ ಓದಕ್ಕಿ ಮನಿ ಮುಂದ್ ನುಗ್ಗಿಸ್ ಬರ್ತನ. ಅದಕ್ಕ ನಣ ಬರತ್ತಾವ ನಮ್ಮ ಮನಿಗೂ.
ಗಿಡ್ಡನ ಹುಡುಗಿ ಮಾಡಬೇಡ ನೀ ಸೋಗ, ನನ್ನ ನೋಡಿ ಯಾಕ ಮುರಿತಿ ನೀ ಮೂಗ? ನಿನ್ನ ನೋಡಿ ಮೊನ್ನೆ ಹೊಡೆದಿನಿ ನಾಕೂಗ, ಮೂಗ ಮುರಿದ ಹೋಗತಿದಿ ಮನಿ ಒಳಗ.
ಅಲ್ಲ ಏ ಏನ್ ಮಾಡಾಕತ್ತೀಯ ನೀ?
ಕಸ ಹುಡ್ಗಾತೀನಿ ಮನಿ ಮುಂದ.
ಆ ಎಲ್ಲಿ ಕಸ ಹುಡ್ಗಾಕತಿ? ಯಾರ ಮನಿ ಮುಂದ್ ಹುಡ್ಗಾಕತಿ?
ಯಾಕ ಮತ್ತ ಆತಾಗಿಂದ ಈತ ಬರಕಿಲ್ಲ.
ಓ ಹೌದನ?
ಹಾ, ಏನ್ ಮಾಡಕ್ಕೆ?
ಈಗ ಮಾಡ್ಲೇನ? ನನ್ನ ಮನಿ ಮುಂದ್ ಕಸ ಏನ?
ಏ
ನನ್ನ ಮನಿ ಮುಂದ್ ಕಸ ಹಾಕತಿ ಒಟ್ಟು ದಿನ ಆಟ ಆಡ್ತೀಯ ನೀ?
ಯಾಕ ನಾ ಹುಡ್ಗಾಕೆ ನೋಡ ಕಸ.
ಏನ್ ಹುಡುಗಿ ದಿನ ನೋಡ್ತೀನಿ ನಾನು. ಹೇಳ್ತೀನಿ ಕಸ ಒತ್ತತೀನಿ, ಹೇಳ್ತೀನಿ ಕಸ ಒತ್ತತೀನಿ. ನೀ ಏನ್ ಹೇಳಿ ಮನಿ ಮಾತಲ್ಲ?
ನೀವು ಕಸ ಹೊಡಕ್ಕೆ ಗಾಡಿ ಮೇಲೆ
ಹೌದಾ? ಆ ಬೊಬ್ಬಡಿ ದಿನ ಯಾರು ಮಾಡ್ತಾರೆ ಇಲ್ಲಿ?
ಯಾರ್ ಮಾಡ್ತಾರ?
ನಾಟಕ ಮಾಡಕತ್ತಿ ಇಬ್ರು ಗಂಡ
ಏನ್ ನಾಟಕ ಮಾಡಿ ಅಪ್ಪ? ನಾನು ಗಂಡನ ಬಗ್ಗೆ ಮಾತಾಡ್ಬೇಡ ನೀ. ಏ ಏ ಯವ್ವ, ಊರ್ ಬುಬ್ಬುನಿ ನನ್ನ ನುಗ್ಗತ್ತಿ ನೀನು ಮಾತು ಹೇಳ್ತ ಮಾತ.
ನಡಿ. ಬಂದಾಳ ಇಲ್ಲಿ ಕಸ ದಬ್ಬಾಕ. ಯವ್ವ, ನಾವು ನನಗೆ ಹೊಡಿತಲ್ಲ ನೀ.
ಹೊಳ್ಳಿ ಅವನು ಇವ್ರದು ಯಾವ ಪ್ರೇರ ಜಗಳ ಆಡಕತ್ತಾರ ನೋಡಿ ಇವ್ರು. ದಿನ ಇದೇ ಇದ್ದಿದ್ದು ಇವ್ರದು. ಅವನವ್ನ ಮಂಜ ನೋಡಿದ್ರ ಮೆಕ್ಕೆಜೋಳ ಹಂಗ ಐತಿ ಹಿಂಗ ಐತಿ ತವ ಅಂತಾನ. ಈಕಿ ಮಂಜನ್ ಹೆಂಡತಿ ನೋಡ್ರ ನನ್ ಹೆಂಡತಿ ಕೂಡ ಜಗಳ ತಕೋತಾಳ. ಮಾಡ್ತೀನಿ ತಡಿ ಈಕಿಗಿ, ಸಾಕಾಗಿ ಹೋಗೈತಿ ಹೊಲಾರಿ ಎದಕ್ಕಾರ ಮಾಡೀನಿ ಬರ್ತೀನಿ ತಡ್ರಿ ನಿಮ್ಮ ನಿಮ್ಮ.
ಏ ಬೇಡ, ಕೈ ಮಾತು ಹೇಳ್ತ ಒಂದ ಮಾರಿಗಿಟ್ನ ನೋಡ್ ನಿನ್ನ.
ಅಲ್ಲ ಇವಳು ಜಗಳ ಆಡಕತ್ತಾವ, ಇಲ್ಲಿ ಯಾರು ಇಲ್ಲ. ಈ ಮಂಜ ಕರಿಬೇಕಂದ್ರ ಆ ಕಡೆ ತಳ ಹೋಗ್ಯನ್ಲ. ಏ ಪಿಂಟಿ,
ಏನ ಏನಾತು ಅಣ್ಣ?
ಸ್ವಲ್ಪ ಜಲ್ದಿ ಬಾರ್ರಿ ಇಲ್ಲಿ. ಅವನ ನೀನ್ ಹೊಡೆದಾಡ್ ಸಾಯಕತ್ತಾವ. ಮಾಡ್ತೀನಿ.
ಬಂದ್ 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 ತಡಿ.
ಅಯ್ಯ, ಯಾಕ ಹುಡುಗ ಓಡ್ ಹೋಯ್ತಲ್ಲ ಯವ್ವ? ಏನ್ ದಿನಾನು ಜಗಳನೇ ಏನ್ ಇವ್ರದು? ಮನಿ ಮಗ್ಗಲ್ದಾಗಿನ್ ಸಾಕಾಗ್ಯದ ನೋಡಿ. ದಿನ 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 ಜಗಳ ಕೇಳ್ಕೇಸಿಂದ ಸಾಕಾಗಿ ಹೋಗ್ಯದ. ಏನವ ಇವ್ರಿಗೆ ಸಾಕಾಗ್ಯದ, ಮನಿನೇ ಬಿಡಿಸಲಿಲ್ಲ ನಂಗಾಗ್ಯದ. ಹೇಳಿ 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 ಸಾಕಾಗಿ ಬಿಟ್ಟದ, ದಿನಾನು ಜಗಳನೇ ಮಾಡ್ತಾವ.
ಏನು ಏನ್ ಮಾಡ್ತಿ ನನಗ?
ಹೇ ಸುಮ್ಮನಿರಕ್ಕಾಗಲ್ಲೇನು? ಮುಂಜಾನೆ ಎದ್ಕೂಡ್ಲೆ ಜಗಳ ಹೋಗಿ ಹೋಗಿ ಎಂತಕಿನ್ ಬಾಯಿಗೆ ಹಚ್ಚಿ ಜಗಳಕ್ಕ.
ರೀ, ನಾ ಜಗಳ ತಕ್ಕೊಂಡಿಲ್ರಿ, ಈಕೆ ಬಂದ್ ತಕೊಂಡಾರ್ರಿ.
ಏ ಯಪ್ಪ, ನಿನ್ ಹೆಂಡತಿ ದಿನಾ ಕಸ ತಗೊಂಬಂದ್ ನನ್ನ ಮನಿ ಮುಂದ್ ಒತ್ತಾಳ. ಕಸ ತಗೊಂಡ್ ನನ್ನ ಮನಿ ಮತ್ ನನಗೆ ಎಂತಕಿ ಬಾಯಿಗೆ ಹತ್ತಿ ಅಂತಿ ನೀ?
ಏನಾಯ್ತು ಅಣ್ಣ? ದಿನ ಹತ್ರ ಅಂತ ಎರಡು ಜಗಳ ಆಡ್ತೀರಿ.
ಅವನು ನಾ ಜಗಳ ಆಡಿಲ್ಲ ಒಳ್ಳೆ, ಇವ್ರೇ ಜಗಳ ಆಡಕತ್ತಾರ ಅವನು.
ಏ ಮರೆ ಕುದಿಸೂರು
ನಾ ಏನ್ ಜಗಳ ಆಡೀನ್ರಿ?
ಅದೇ ನೀ ಜಗಳ ಆಡಿಲ್ಲ, ಈಕಿನೇ ಜಗಳ ಆಡಕತ್ತ.
ಅಯ್ಯೋ ಯವ್ವ, ಏನ್ ಸಾಜೋಗ ಆಲಕತ್ತೀರಿ ಇಬ್ರು ಗಂಡ ಹೆಂಡತಿ.
ಎಂತವ್ರ ಬಾಯಿಗೆ ಹತ್ತಾರ ಇವ್ರು.
ಹಾ
ಏಯಪ್ಪ, ನೀನು ಅವನೇ ಅದೆಯಲ್ಲ, ಎಂತವ್ರ ಬಾಯಿಗೆ ಹತ್ತೀನಂತಿ?
ಏ ದಿನ ಹತ್ರ ಅಂತ ನೋಡಿ ನಾವು ನಮಗೂ ಸಾಕಾಗ್ಯದ.
ಏ, ನಿನ್ ನನ್ ಕಸ ತಗೊಂಬಂದ್ ನಿನ್ ಮನ್ಯಾಗ ಹಾಕಿ ಸುಮ್ ಕುಂದಿರ್ತೇನ್.
ಊರ್ ಬಿಟ್ಟು ಎಲ್ಲಾರ ಹೋಗಿ ಹೋಗಂಗ ನೋಡ್ ನಮಗೂ.
ನಾ ಮಾತಾಡಕತ್ತೀನಿ, ಒಂದ್ ಜರ ದಮ್ ಹಿಡಿ.
ಏಯ್ ಈ ಕಡೆ ಬಾ, ಆಯ್ತಾ ಸರಿ.
ಏನ ನಾ ಮಾತಾಡಕತ್ತೀನಿ, ಒಂದ್ ಜರ ಕಿವಿ ಕೊಟ್ ಕೇಳು.
ಮತ್ತ ನಾವೇನ್ ಮಾಡಾಕತ್ತೇವಿ? ನಾವು ಮಾತಾಡಕತ್ತೇವಿ.
ನೀನು ಮೊದಲ್ ನನ್ನ ಮಾತ್ ಕೇಳು.
ಹಾ ಆಯ್ತು, ಕೇಳ. ಹ್ಮ್ ಕೇಳ್ತ.
ಆ ಈಗ ನನ್ನ ಮನ್ಯಾಗಿಂದ ಒಟ್ಟು ಕಸ ತಂದ್ ನಿನ್ನ ಮನ್ಯಾಗ ಹಾಕಿದ್ರ ಸುಮ್ ಕುಂದಿರ್ತೇನಿ?
ನಾ ಏನ್ ನಿನ್ ಮನಿ ಒಳಗ್ ತಂದ್ ಹಾಕಿನಿ ಏನ?
ದಿನ ಒಯ್ಬೇಕು ಮನೆ ಒಳಗ್
ಏ
ಏನ್
ತಂದ್ ಹಾಕ್ತಾರ ಅಣ್ಣ.
ತಡೆ ತಡಿ,
ಮಾಡಾಕತ್ತಿದ್ದೀನಿ?
ಕಸ ಹೊಡಗಾತೀನಿ.
ಏ ತಡೆ, ಸುಮ್ನಿಂದ್ರ.
ಆ ನೋಡವ್ವ, ನನಗೆ ಗಾಲಿ ಗಂಗಿ ಅಂತ ನೀವ ತನ್ನ ಹೆಂಡತಿ ಗಾಲಿ ಗಂಗಿನ ಇಟ್ಕೊಂಡು ನನಗ್ ಮಾತಾಡ. ನೀವು ಮೂರು ಮಂದಿ ಒಂದಾಗಿ ನನಗ್ ಜಿಗದ್ ಜಿಗದ್ ಬರ್ತೀರಿ. ಬರ್ಲಿ ನನ್ನ ಗಂಡ ಈ ಸದ.
ಅಟ್ ಹೇಳಾಕಿ.
ಈಗ ಏನು ಮಾತಾಡಂಗಿಲ್ಲ.
ಹಾ ಬಂದ್ರ ಏನ್ ಮಾಡಂಗಂದ?
ಬರ್ಲಿ ಅವ್ ನನ್ನ ಗಂಡ ಬರ್ಲಿ.
ಅಟ್ ಹೇಳಕ್ ನೀ ಹುಡುಗ್ಬೇಕಿಲ್ಲ ಕಸ.
ನೀವು ಮಾಡಕ್ ಕೆಲಸ ಇಲ್ಲ ನಾನು.
ಹಾ ಹೋಯ್ ನೀ ಏನ ಬುಟ್ಟಿ ನಮ್ದೇ ಹೋಯ್ ನಿಂದೇನ್.
ಕಸ್ಬರ್ಗಿನು ನಮ್ದ ವೈನಿ ರೀ.
ಹ್ಮ್ ತಂದಾರ ಏನೇನು ಖರ್ಚು ಮಾಡಕ್ಕಲ್ಲ,
ಕಸ್ಬರ್ಗಿ ತಗೊಂಡ್ ಬಡ್ಯಾಕ್ ಬಂದಾಳ್ರಿ ಈಕೆ.
ಬಡಿಬೇಕಿಲ್ಲ ಒಂದು ಜಾಡ್ಸಿ
ಏನು ಒಗಿಬೇಕಿಲ್ಲ
ನಾನ ಬಿಟ್ಟು ನನ್ರಿ ಬುಟ್ಟಿ ತಗೊಂಡ್ ಹಟ್ಟಿನಕಿಗೆ.
ಹಾ ಬಾಳ್ ಮಾಡಿ.
ಪಾಡೆ ಮಾಡಿ ನೋಡ್ ನೀನು.
ಬರ್ತಡಿ, ಅವ್ ಬರ್ತಡಿ ಆಕಿ ಗಂಡ ನೋಡೋಣ.
ಇದು
ಏ ನನ್ನ ಹಾಟ್ಯಾನ ಮಗನೇ, ಎಂತ ಹೆಂಡತಿ ತಂದಿ ಅಲ್ಲ? ಏನ್ ಜಗಳ ಜಗಳ ಸಾಕಾಗಿ ಹೋಗೈತಿ ಓಣ್ಯಾಗ. ನ್ಯಾಯ ಹೇಳಿ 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 ಏನ್ ನಾರ ಹೋಲಿ, ನೀವೇ ಮನಿ ಬಿಟ್ಟು ಹೋಗ್ರಿ,
ನೀನೇ ಹೇಳ.
ಮನಿ ಬಿಟ್ಟು ಹೋಗ್ರಿ.
ಯಾರ ಜಗಳ ಮಾಡತ್ತಾರ?
ದಿನ ಕೇಳ್ತೇವಲ್ಲ ಇಲ್ಲೇ ಬಾಜುದಾಗ.
ಯಾರ್ ಜಗಳ ಕೇಳಿನಿ?
ನಿಮ್ಮದು ಮತ್ತಾರ್ದು
ದಿನ
ಆಕಿಗೆ
ಯಾರು?
ಕೇಳಿದ್ರ ಮುಚ್ಕೊಂಡ್ ಕುಂದಿರ್ಬೇಕವ.
ಹಾ, ಮುಚ್ಕೊಂಡ್ ಕುಂದ್ರಬೇಕು. ಯಾರ್ ಹಿಂದಗಡಿ ಊರನವ್ರು ಯಾರು ಬಂದ್ ಹೇಳಿದ್ರೆ ಏನ್ ಮಾಡ್ತೀಯ
ಅದಲ್ಲ ಜಗಳ ತೆಗೆದು ಹೋಗ್ ನಿಂತ ಕೂತ ನೋಡಲ್ಲಿ ಒಳಗಾಕಿ ಆ ಬುಬ್ಡಿಗೆ ಹೇಳ, ನನಗೇನ್ ಹೇಳಕ್ ಬರ್ತಿ?
ಆ ಗುಬ್ಬಣಿಗೆ ಹೇಳ್ಬೇಕನು ಜಗಳ ನೀವೇ ತೆಗಿಯವ್ರು, ನಿಮ್ದ ನಡ್ತೇವು
ನಾವಿಬ್ರ ಕಣ್ಣ ನಡ್ತೀವ, ನಿಮಗ್ ಗಂಡ ಐತಿ.
ಮತ್ ಯಾರು ನಡಂಗಿಲ್ಲ ನಿನಗ.
ಮೊನ್ನೆ ನಿಮ್ದ ಜಗಳ.
ಹ್ಞೂ ಮತ್ತೆ ಹ್ಞೂ ಬಂದ್ ಹನ್ನೊಂದ್ ಇರ್ಲತ್ತಿರೋದು.
ಹಾ, ಜಗಳ ನಿಮ್ದೇ ಅದ. ಹಾ ಅಯ್ಯ ಬಿಡಪ್ಪ ಬಿಡು, ಮನಿ ಬಿಟ್ಟು ಹೋಗ್ರಿ,
ಹೋಗ ಹೋಗ. ಹೋಗ್ಬೇಕು.
ಮನಿ ಬಿಟ್ಟು ಹೋಗ್ರಿ.
ಬಂದು ನೋಡ ಬುಬ್ಡಿಗೆ ಹೇಳ, ಬುಬ್ಡಿ ನನಗೇನ್ ಹೇಳ್ತಿ? ನಾವು ಗಂಡ
ಗುಬ್ಬಣಿಗೆ
ಏನ್ ಮಾತಾಡಕತ್ತೀರಿ ನೀವು?
ಹೆಂಡತಿ ಅಟ್ಟ. ಏನ್ ಮಾತಾಡ್ನು?
ಗುಬ್ಬಣಿಗೆ
ಏನ್ ನಾಟಕ ನಡ್ಸಿರಿ? ಅವ ಅದಕ್ಕೆ ಯಾಕೆ ಬೈಯಾಕತ್ತಿ ಮುದುಕಿಗೆ?
ಏನಿಲ್ಲ.
ಅದೇ ಹೇಳ್ತೀನಿ.
ಬೇಯಕತ್ತೀವ್ ನಾ ಹೇಳಕತ್ತನು, ಯಾರ್ ತಪ್ಪೈತಿ ಗೊತ್ತಾಕತ್ಲ.
ಮತ್ ಏನ್ ಮಾಡಾಕತ್ತಿ ಇಲ್ಲಿ? ಆ ಗುಬ್ಬಿ ಕರಿ ಅಂತ
ಹಾ ಹ್ಞೂ ಸಾಕಾಳ, ನಿಮ್ಮ ಮನೆಗೆ ನೀವು ಹೋರಿ, ನಿಮ್ಮ ಮನೆಗೆ ನೀವು ಹೋರಿ. ನೀವು ಹೋಗಪ್ಪ, ತಡ ನೀರ್ ಕಟ್ಟಕ್ ಹೋಗು, ಶಾಣ್ಯರದಿರಿ.
ಈ ಈಕಿನ್ ನೋಡು ಮುದುಕಿ, ನಾವು ಕಣ್ಣ ನಡ್ತೇವನ, ಬರ್ರಿ ನಾವ್ ಹೋಗುಣ್ರಿ.
ನಡಿಯವ್ವ, ಇದ್ರ ಕೂಡ ಜಗಳ ಮಾಡ್ಕೋತ ಕೂತ್ ಬಿಟ್ಟಿನಿ ಒಳಗ. ಏನು ದಗದಾಗಿಲ್ಲ ಇವತ್ತ. ನನ್ ಗಂಡ ಒಂದ್ ಮುಂಜಾನೆ ಹೊಲ್ದಾಗ ಕಸ ತೆಗಿತೀನಂತ ಹೋಗ್ಯದ. ಏನ್ ಮಾಡಾಕತ್ತದ ಯಾರಿಗ್ ಗೊತ್ತ. ಉಣ್ಣಾಕರೆ ಕರ್ಕೊಂಡ್ ಬರ್ತೀನಿ ಅದಕ್ಕ. ಇವ್ಕರು ಕೂಡ ಕೂತ್ರೆ ಇಲ್ಲೇ ಹೊತ್ತ ಮುಣಗ್ತೈತಿ.
ಅಲ್ಲ, ಒಂದ್ ಮುಂಜಾನೆ 6ಕ್ಕೆ ಬಂದಿನ ಹೊಲಕ್ಕ, ಇಟ್ಟೋತನ ಮನ್ಯಾಗ ಏನಾರ ಮಾಡಿರ್ಬೇಕಿಕ್ಕಿ. ಈಗ ಹೆಂಗ್ ಬರ್ತಾವ ನೋಡು, ವೈಪ ವೈನಾರ ಮಾಡ್ಕೊಂಡ್ ಕಿಶನ್ ಹೊಲ್ದಾಗ ಕಾಲ್ ಇಡ್ಲೇ ಬೇಡ, ಕಾಲ್ ಇಡ್ಲೇ ಬೇಡ. ಬರ್ಲ್ ತಡಿ ಈಕಿ ಅಂದ್ರ ಬರ್ಲ್ ತಡಿ. ಏನಿದು ಕಸ ಏನ್ ಹೊಡೆದ್ರು ಒಟ್ಟ ಕಮ್ಮಿನ ಆಗೋಲ್ಗ್ಯದ ಲೋ ಮರ, ಎಂತದಾರ ಹೊಡಿಬೇಕು ನೀರ್ ಸಾಕ ಹೊಯ್ಯದ.
ಮಾಡ್ತೀನಿ ಅಕ್ಕಿನ. ನನಗ ಒಸರು ಕೂಡಿ ಹೊಡಿಲಾಕ ಬರ್ತಾರ. ನನ್ ಗಂಡ ಯಾಕೆ ಹಿಂಗ್ ನಿಂತಾನ? ಇವಂಗೇನಾಯ್ತು? ದಮ್ ನೋಡು, ಇವನಿಗೂ ಹೇಳ್ತೀನಿ, ಮಾಡಿಸ್ತೀನಿ ಅವ್ರನ್ನ. ಯಾರೀ ಆಯ್ತು, ಇಲ್ಲಿ ಕಸ ತೆಗಿದ್ ನಿಮ್ದಿನ?
ಬಾ, ಒಂದ್ ಮುಂಜಾನೆ ಹೊಲಕ್ ಬಂದೀನಿ, ಟೈಮ್ ನೆತ್ತಿ ಮ್ಯಾಗ ಬತ್ತು, ಈಗ ಬರುದಾ ಹೊಲಕ್ಕ?
ಯವ್ವಾ, ನೀವು ಬರೇ ನನಗ್ ಹಿಂಗೆ ಮಾಡ್ತೀರಿ ನೋಡು. ಅಲ್ಲಿ ಸಾಕ್ ಸಾಕ್ ಆತೈತ್ ನನಗ, ಇಲ್ಲಿನೂ ಹಂಗೆ ಮಾಡ್ತೀರಿ.
ಅಲ್ಲೇನ್ ಮಾಡ್ತಿ ಮನ್ಯಾಗ? ಒಣಪ ವಯ್ಯಾರ ಮಾಡ್ಕೋತ ಅಲ್ಲೇ ಮನ್ಯಾಗ ಕುಂದ್ರು.
ಎಲ್ಲಿ ಒಣಪ ಒಣಮ ಆ ಏನ ಅಂತಾರಲ್ಲ, ಒಣ ಮುಕ್ಕಳಿಗೆ ನೊಣ ಕಡಿತ ಅಂದಂಗ. ನಾನ್ ಹಣೆ ಬರ್ ಸಾಕ್ ಸಾಕಾಗೈತ್ ನನಗ.
ಯಾಕ ಏನಾಯ್ತು?
ಯಾಕರೆ ನೀನ್ ಮಾಡ್ಕೊಂಡಿ ನನ್ನ ನಾವ್ಯಾಗ ಜೀವ.
ಯಾಕ ನೀ ಒಂದ್ ಮುಂಜಾನೆ
ಅಲ್ಲಿ ಆಕಿ ಹಂಗ್ ಮಾಡ್ತಾಳ, ಇಲ್ಲಿ ನೀ ಹಿಂಗ್ ಮಾಡ್ತಿ. ಬರೇ ಕಸ ತೆಗಿ ಬಾ, ಎಂಡಿ ಕಸ ಮಾಡು, ನಂದು ಜಲಮ ಐತಿ.
ನಿನಗೇನ್ ಅನ್ನಂಗೈತಿ ಈಗ? ಈಗ ಬಂದ ಮತ್ ಯಾಕ ಕಣ್ಣ ಕಣ್ಣ ನೀರ್ ತೆಗಿತಿ?
ಏನ್ ಅಂದಂಗ ಆಯ್ತಂದ್ರ
ಅಲ್ಲ, ಆಳುಗಳು ಹೇಳಕ್ ಹೋದ್ರ 400 500 ಪಗಾರ ಕೇಳ್ತಾರ. ಒಂಜರ ಮುಂಜಾನೆ ಬಂದ್ ಕಸಿನ್ ಕಸ ತೆಗದ್ರ ನಮಗೆ ಒಂಜರ ಇಟ್ಟದ ಹಾಕದ್ ಇಲ್ಲ, ಉಳಿತದಿಲ್ಲ.
ನಿಮಗ್ ಬ್ಯಾಡ ಅಂದಿನ್ ಎನ್ನ? ಇಬ್ರು ಕೂಡಿ ಹೋಗು ನಂದಿನ್ ಮುಂಜಾನೆ ನಿಮಗ್ ಕಸ ತೆಗಿಲಾಕ. ನನ್ ಅಲ್ಲೇ ಬಿಟ್ಟು ಕೇಳಿ ಕಸ ತೆಗಿಲಾಕ ಬಂದಿರಿ ಇಲ್ಲಿ.
ಮತ್ತ ನಾ 6ಕ್ ಬಂದಿನ, ಟೈಮ್ 12 ಆಯ್ತು, ಈಗ ಬರಾಕತ್ತಿ ಅಲ್ಲ.
ಹೊತ್ ಹೊಂಟ್ರ ಮನಿ ಮುಂದ ಈ ನಮನಿ ಹೆಂಡ್ ಕಸ ತಂದ್ ಒಗಿತಾಳ ಆಕಿ.
ಯಾರು
ಹಾ, ಮಗ್ಗಲ್ ಮನಿ ಆಕಿ.
ಆಕೆ ಯಾಕೆ ನಮ್ ಕಡೆ ಹೋಗಿತಾಳ ಅಲ್ಲಿ?
ಹಾ, ಮನ್ಯಾಗ ಅಡಿಗೆ ಮಾಡ್ಬೇಕು, ಹೆಂಡ್ ಕಸ ಮಾಡ್ಬೇಕು, ಅದನ್ನೆಲ್ಲಾ ಮಾಡಿ ಹೊಲಕ್ ಬರ್ಬೇಕಂದ್ರ ಇಲ್ಲಿ ನೀವು ಮಸಕೊಂಡ ಕೂತಿರ್ತೀರಿ ನನಗ.
ಆಯ್ತಾಯ್ತು, ಅದ್ರ ಕಸ ಕಿತ್ತು ಹೋಗಿ ಕೇಳೋಣ ಸಂಜೆ ಮನೆ ಮನೆಗೆ ಹೋಗಿಂದ.
ಈಗ ಅದೆಲ್ಲ ಗೊತ್ತಿಲ್ಲ ನನಗ. ಇವತ್ ಏನ್ ಮಾಡ್ತೀರಿ ಮಾಡ್ರಿ, ಸೀದಾ ಫೈನಲ್ ಮಾಡ್ರಿ.
ಆಯ್ತು ಹೋಗಿ ಮಾತಾಡೋಣ ತಗೋ. ಯಾಕೆ ಗಂಡ ಇದ್ದಿದ್ದಿಲ್ಲ ಏನ್ ಹೇಳಾಕ?
ಹಾ,
ಆ ಸಂಜೆ ಎಲ್ಲಿ ಹೋಯ್ತ?
ಅವ ಜಿಗದ್ ಜಿಗದ್ ಹೊಡಿಲಾಕ ಬರ್ತಾನ ನನಗ.
ಆ ಮಗ ಹೊಡ್ಯಾಕ್ ಬರ್ತಾನ?
ಹಾ.
ಬಾರ್ಲಿ ಹಂಗಾರ ನೋಡೋಣ, ಈಗ ಹೋಗೋನು.
ಈಗ ನಡ್ರಿ, ಈಗ ನಡ್ರಿ.
ಇದೊಂದ್ಸರ ಕಸ ಕಿತ್ತು ಮಳಿಗಿಳಿ ಬರಂಗದ.
ಅದು ಕಸ ತೆಗಿನತ. ಈಗ ಮೊದಲ ಊಟ ಮಾಡ್ರಿ. ಒಂದ್ ಮುಂಜಾನೆ ಬಂದಿರಿ, ಏನಾರ ಐತಿಲ್ಲ ಅದು?
ಮಾಡಿ ಊಟಕ್ಕೆ ಏನ್ರ ನೀ ಬರೋದ್ ನೋಡ್, ಏನ ಏನೋ ಮಾಡಿಲ್ಲ ಅಂತ ಮಾಡಿದ್ದೇನ.
ಹಾ, ಅಡಿಗಿ ಮಾಡಿ ನಡ್ರಿ. ಯವ್ವ, ಯಾವ್ರ ಕೂಡ ಜಗಳ ಮಾಡಿ ಮಾಡಿ ಸಾಕಾಗಿ ಒಂದ್ ನಾಲ್ಕು ರೊಟ್ಟಿ ಬಡ್ದಿಟ್ ಬಂದಿನಿ, ನಡ್ರಿ.
ಬಾ ಸಾಕ, ಬೇಸ್ ಬೇಸ್ ಮಾಡಿ ಬಾ. ದಿನ ಹೊತ್ತೊಂದು ಇದೇ ನಿಂದ ಇದೇ ಕೇಳೋದಾಯ್ತು.
ರೀ.
ಹ್ಮ್
ಅವ್ರು ಹೊತ್ತೊಂಟ್ರ ಜಗಳ ಮಾಡ್ತಾರ. ಅವ್ರ ಬೆಳಿ ನೋಡ್ರಿ, ಬೆಳೆದೇ ಇಲ್ಲ. ನಮ್ದು ಎಷ್ಟ್ ಎತ್ತರ ಆಗೈತ್ ನೋಡ್ರಿ.
ಹಾ, ಆ ಬಾಜು ಮನೆಯವ್ರು ಉರ್ಕೋತಾರ ಬರ್ರಿ ನಮ್ ನೋಡಿ. ಅವ್ರು ಗುಣಾನೇ ಚಲೋ ಇಲ್ಲ, ಸುಮಾರು ಅದಾರ ಅವ್ರು.
ಅವ್ರ ಗುಣ ಚಲೋ ಇಲ್ಲಕ್ಕ ಬೆಳೆದಿಲ್ಲ ಏನ ಇದು.
ನಮ್ದು ನೋಡಿ ನಮ್ಕಿಂತ ಎತ್ತರ ಆಗೈತ ಅವನ.
ಹೌದಲ್ರಿ, ನಿನ್ಕಿದ್ರ ಎತ್ತರ ಆಗೈತಿ ಇದ.
ಹಂಗೈತಿ ನಮ್ದು. ನಮ್ದಂದ್ರ ಏನ್ ತಿಳಿದಿರಿ?
ಅಲ್ಲ, ನಾ ಈಗರೆ ಅವ್ರದೇ ಸುದ್ದಿ ಮಾತಾಡೇವಿಲ್ಲ ನಾವು, ಎದುರಿಗೆ ಬಂದು ಅವು.
ಹ್ಮ್ ಹ್ಮ್ ಹೌದಲ್ಲ ನೀನ
ಆಗ ತಮ್ಮ ಹೊಲ ಒಟ್ಟು ತುಳಿದ್ರ ಕೆಡ್ತೈತಿ, ಮಂದಿ ಹೊಲ ಹೆಂಗ್ ಯಾಕ ಸತ್ಯನ ಸಾಗೋಲ್ದಕ್ಕದು.
ನಮ್ ಹೊಲ್ದಾಗೆ ಮಾತಾಡತ್ತಾರ
ನೋಡ್ ಹೆಂಗ್ ಅಡ್ಡಾಡಕತ್ತಾರ ನೋಡ ಅವ್ರು. ಬೆಳಿ ನೋಡ್ರಿ, ಬೆಳಿ ಹೆಂಗ್ ತುಳಿತಾರ ನೋಡ್ರಿ ಅವ್ರ ಕಾಲಾಗ.
ಅಲ್ಲಿ ಬಾರ, ಏನ ಎಲ್ಲೇ ಹೋಗೋದು ಕಲ್ ಹೋಗೋದ್ ಕಿಸಿ ಮಾರಿ ಮೇಲೆ ಸುರ್ಸೋದು ಬೇಡ.
ಹಾ, ಏನ್ ಕಾಲ್ ಹೋಗೋದ್ ಮಾರಿ ಮ್ಯಾಗ ಸುಡ್ಸ್ಕೋಬೇಡ ಅಂತೀರಿ ನೀವು.
ಬಾ ಬಾ.
ಏನ್ ಮಾತಾಡತ್ತಾರ್ರಿ ಇವ್ರು?
ಸುಮ್ ಹುಜನ ಆಗೈತಿ ಮಾತಾಡ್ತಾವ ಬಾ.
ಬೆಳಿ ಯಾರ್ ತುಳ್ದಾರ? ನಾವ್ ಬರಾತೀವಿ ಈ ಕಡೆ.
ಹ್ಮ್.
ನೀವ್ ಏನ್ ಬರೇ ಜಗಳ ತಕೊಳುದ ನಾ ನಿಮ್ಮದ?
ನೋಡಿದ್ರಿ ನೋಡಿದ್ರಿ, ಇಲ್ಲೇ ನೋಡ್ರಿ ಅವ್ರು.
ಯಾಕ ಬಾಯಿ ನಿನಗೆ ಜಗಳ ಸಿಕ್ಕದ ಇಲ್ಲ?
ಈ ಕಡೆ ಮಾತಾಡ್ನಿ.
ಅಲ್ಲೋ ಸಂಜೆ ನಿನ್ ಹೆಂಡತಿ ಹೇಳು ಅಲ್ಲೇ, ನಮ್ ಹೊಲ್ದಾಗ ನಾವ್ ಹೊಂಟೇವಿ, ಹೆಂಗ್ ಮಾತಾಡ್ತಾಳ ನೋಡು.
ಏನ್ ಹೇಳ್ಬೇಕಲ್ಲೇ?
ಮತ್ ನಾವ್ ಯಾರ್ ಹೊಲ್ದಾಗ ಹೊಂಟೀವಿ?
ಯಾರ್ ಹೊಲ್ದಾಗ ಹೊಂಟಿರಿ ಮತ್?
ಹೊಲ ನಿಂದ ಅಲ್ಲಿ ಅದ, ನಮ್ ಹೊಲ್ದಾಗ ಯಾಕೆ ಅಡ್ಯಾಡತ್ತಿ?
ಹಿಂಗ ಕಣ್ಣ ಕಿಸಿ ನೋಡಿ ಅವ್ವ.
ಬದಿ ಐತಿ, ಇದ್ ನಿಮ್ದು ಇದ್ ನಮ್ದು ಬದಿ.
ಎಲ್ಲಿ ಅದ ಬದಿ? ಬದಿ ಎಲ್ಲಿ ಅದ?
ನಿನ್ ಬದಿ ಅಲ್ಲಿ ಅದ ನೋಡು, ಇಲ್ಯಾಕ್ ಬಂದಿ ನಮ್ ಹೊಲ್ದಾಗ?
ನಿನ್ನ ಗಂಡ ಅಗಳೇ ಒಂದ್ ಜನ ಮೊದಲ್ ಹಾಯ್ದ್ರ ಏ ಆ ಕಣ್ ನಡಿ ಅಂತ ಹೇಳಿ ಹೊಡಿಲಾಕ್ ಬರ್ತಾನ.
ಯಾರು ಹೊಡೆದಿನವ?
ಆ ಬದಿಗ್ ಬತ್ತ ಬದಿ ಇಕ್ಕಿದು ಎಲ್ಲಿ ಬತ್ತ ನಿಂದ?
ಬದಿಗ್ ಬಂತು.
ಈಗ ಬತ್ತಾನ ಬದಿ.
ಏನ
ಮಂದಿ ಹೊಲ್ದಾಗ ಹೆಜ್ಜೆ ಇಡನ ನಿಮಗ್ ಬದಿ ನೆನಪ ಆತದ.
ಏಯ್ ಬಾರ, ಇಕ್ರ ಜೊತೆ ಏನ್ ಮಾತಾಡ್ಕೊತ ನಿತ್ತಿ ಏನ ಅಂತಾರ ಬಾ, ಊರಿಗೆ ಹಚ್ಚಾಗಿಲ್ಲ ಬಾ ಬಾ ಬಾ.
ಅರೇ ಏ ಎತ್ತಕ್ಕೆ ಕೂಡ ಮಾತಾಡ್ತಿ, ಏನ್ ಮಾತಾಡ್ ಹೊಡೆದ ಬಿಡ್ತಿ ನೋಡಿ ನೀನು.
ಕೂಡ ನೀವು ಚಲೋ ಅದೀರಿ, ಚಂದ ಐತೀರಿ.
ಹೌದು, ನೀವೇ ಕೆಟ್ಟದಿ.
ಏನ್ ನಮಗ್ ಮಾತಾಡ್ತಿ?
ನಮ್ಗೆ ಹೇಳಕ್ ಬಂದ ಒಟ್ಟ ಎಲ್ಲಾದ್ರೂ ನಮ್ದೊಂದ್ ಇಲ್ಲ ಅನ್ನಕ್ಕೆ. ಹಾ, ಬರೀ ಅವ್ರು ಏನ್ ಕೆಲಸನೇ ಇಲ್ಲ. ಉಪ್ಪು ಖಾಲಿ ಏನ ಕಡಿತೋಲೆ, ಏನ ಕಡಿತೋಲೆ, ಕಾಲಿಗೆ ಏನ ಕಡಿತೋಲೆ.
ಏನಾತ್ರಿ? ರೀ ಏನಾತ್ರಿ?
ಓ, ಏನಾಯ್ತು ಕಾಲಿಗೆ?
ಹೇಳ್ರಿ ರೀ, ಹೇಳ್ರಿ ಏನಾತ್ರಿ?
ಓ ಓ
ಯಾ ಮಂಜು ಅಣ್ಣ, ಯಾ ಗಂಗಾ ಅಕ್ಕ, ಬಾರ ಅಕ್ಕ, ನನ್ನ ಗಂಡಗೆ ಏನೋ ಆಗೈತಿ.
ಏ ಯಾಕೋ
ಕಾಲ
ರೀ ಹೇಳ್ರಿ.
ಏನೋ ಒದರತ್ತಾರ, ಏನಾಯ್ತು ನೋಡ ಸಂಜಾಗ, ಏನಾಯ್ತು ನೋಡ
ಕಾಲ.
ರೀ ಏನಾತ್ರಿ?
ಸಂಜಾಗ, ಏನಾಯ್ತ ತಂಗಿ?
ಏನ ಕಡ್ದತಂತ ನನ್ನ ಕಾಲಿಗೆ.
ತೋ ಸರಿ ಸರಿ ತೋ ಸರಿ.
ಏನ್ ಕರ್ದದ್ ನೋಡ್ರಿ.
ಸಂಜಾ ಸಂಜಾ
ಏ ಅಣ್ಣ, ಏ ಅಣ್ಣ, ಕಾಲಿಗ್ ನೋಡ್ರಿ ಏನಾಗ್ಯದ ಮೊದಲ ಏನ ನೋಡ್ರಿ.
ಏನೋ ಮಾತಾಡ್ಲಾಗೇನಲ್ಲ.
ರೀ ಹೇಳ್ರಿ.
ಏನ
ಏ ಹಾವು ಕಡ್ದದಲ್ಲಿ ಕಟ್ ಖಾಲಿ
ಇವ ಹಾವ್ ಕಡ್ದದಲ್ರಿ.
ರೀ ಹೇಳ್ರಿ.
ಕಟ್ ಹಿಡಿ ಹಿಡಿ ಹಿಡಿ, ಮ್ಯಾಗ ಇಸ ಇಸ ಏರ್ತಾ ಹಿಡಿ.
ರೀ ಹೇಳ್ರಿ. ಅಣ್ಣ ಏನಾಗೈತು ಅಣ್ಣ?
ಕಟ್ರಿ, ಒತ್ತಿ ಕಟ್ರಿ. ಅದು ಮೊದಲ್ ಇದು ಮಾಡ್ರಿ ಇಸ ಬಾಯಾಗ.
ಏನ ಹೇಳ ಏನ
ರೀ ಎದ್ದೇಳ್ರಿ.
ಹೋಯ್ತನ್ರಿ.
ಈ ಸಾ ಎರಡು ಸಲ ತೆಗ್ದಿನಿ, ಎರಡು ಸಲ.
ರೀ
ಹಾ
ಈ ಸಾ ಅಂತ ಏರ್ಲಿ ಮ್ಯಾಗ.
ರೀ ಹೇಳ್ರಿ.
ಈಗ ಹೆಂಗ್ ಮಾಡೋನ್? ಮನಿಗ್ ಒಯ್ಯುನನ್ರಿ?
ಸಂಜೆ ಸಂಜೆ ಮನಿಗೆ ಹೋಗಿನ
ಹಾ ಮನಿಗ್ ಒಯ್ಯುನ್ ನಡ್ರಿ ಒಂದ್ ಜರ
ರೀ ಹೇಳ್ರಿ.
ತಡಿ, ಹಿಡಿ ಹೇಳು.
ನಡ್ರಿ. ಏನ ಹೇಳಣ್ಣ?
ಸಂಜೆ ಸಂಜೆ
ಏನ್ ಆಗಂಗಿಲ್ಲ ತಂಗಿ, ಏನ್ ಆಗಂಗಿಲ್ಲ,
ಹೇಳ ತಂಗಿ, ಹೇಳು ಹೇಳುವ ಹೇಳು ಹೇಳು.
ನಡಿ ಆಗಂಗಿಲ್ಲ ನಡಿ.
ಬಾ ಏ ಬಾರ್ಲಿ ಜಲ್ದಿ ಬಾ, ಆ ಕಾಟ ಹಾಕ್ಬಾ ಹೊರಗ.
ಗೌಡ್ರ ಗೌಡ್ರ.
ಪಿಂಟ ಏನ ಹಿಂಗ ಹೋದ್ರತ್ತಿಲ್ಲ, ಏನಾಯ್ತು? ಬಾ ಪಿಂಟ.
ಹಾ ಬನ್ನಿ.
ಪಿಂಟ ಕಬ್ಬಿ ನೀರು ಉಣಿಸಿದಿಲ್ಲ?
ಹಾ ಉಣ್ಸಿದ್ರಿ ಗೌಡ್ರ, ಮಾಡ್ಲ ಮಾಡೇನ್ರಿ.
ಮತ್ತ ಅವ್ರಿಗೆ ಕಾಂತ್ ಕಳ್ಸತ್ ಹೇಳಿದ ಕಳ್ಸ್ಯಾರಿಲ್ಲ ನೋಡ.
ಹಾ ಕಳ್ಸ್ಯಾರಿ, ಎಲ್ಲ ಆಗೇತ್ರಿ.
ಅದ್ ನೋಡಿ ತಂದ್ ಇಟ್ಕೊಂಡ್ರ ಶಿಸ್ತಾಗಿ ಮಳಿ ಮಾರ್ದಿನ ಅದ.
ಹ್ಞೂ ಆಯ್ತಲ್ರಿ.
ಆ ಶಿಸ್ತಾಗಿ ತೆಗ್ದೆಲ್ಲ ಇಟ್ಟು ಹೊಡ್ರಿ ಮತ್ತ.
ಹಾ ಹಾ ರೀ, ಹೊಲ್ಸೋತೇನ್ರಿ ಎಲ್ಲ ರೀ.
ಹಾ, ಆಳುಗಳ ಲಕ್ಷ ಕೊಡು ಮತ್ತ.
ಹಾ ರೀ, ಕೊಡ್ತೀನನ್ರಿ, ಮಾಡಾತ್ತಾರಿ. ಗೌಡ್ರ ಹಂಗೆ ಕೊಡಕತ್ತಾರ್ರಿ ಅವ್ರು. ಗೌಡ್ರ ಏನ ಅದಂಗ ಕಾಣ್ತದ್ರಿ,
ಏ ನಡಿ ನೋಡ ಹೋಗುನು.
ಬರ್ರಿ.
ಏನಾತ್ರಿ ಹೇಳ್ರಿ.
ಬಾರ
ಏ ಮಂಜು, ಏನಾಯ್ತು?
ಗೌಡ್ರ, ಇವಂಗ ಹಾವು ಕೈ ಕಡ್ದದ್ರಿ ಗೌಡ್ರ.
ಏ ತೊಂಬ ಇಲ್ಲಿ.
ಹಾ ನಡ್ರಿ ನಡ್ರಿ.
ಬಾರ ತಂಗಿ, ನೀ ಏನ್ ಹಿಂದ್ ಉಳಿತಿ?
ಸಂಜೆ ಸಂಜೆ
ಏ ಅಣ್ಣ, ಒಂದಿಸ್ ನೀರ್ ತಗೋರ, ಒಂದಿಸ್ ನೀರ್ ತಗೋ.
ರೀ
ಸಂಜೆ ನೀರ್ ತಗೋ, ಒಂದ್ ನೀರು.
ರೀ ಏನಾಗೈತಿ ಹೇಳ್ರಿ.
ಏ ಸಂಜಾ,
ಏನ
ಹಾ
ಸಂಜಾ,
ಏನ ಒಂದ್ ಸ್ವಲ್ಪ ಕುಡಿ ಸ್ವಲ್ಪ. ಅಣ್ಣ ಏನ
ರೀ ರೀ ಎದ್ದೇಳ್ರಿ.
ಸಂಜೆ ಸಂಜೆ ಏ ಸಂಜೆ ಸಂಜೆ
ರೀ
ಗಪ್ಪರಿ ಇರ್ರಿ, ಎಷ್ಟ್ ಚೀಲಾಡ್ತೀರಿ? ಒಂದ್ ಜರ ನಿಂದರಿ ಹೇಳ್ತಾನವ.
ರೀ
ಅಣ್ಣ ಏನ?
ಏ ಸಂಜೆ
ರೀ
ಏ ತಂಗಿ ಏನಾಗಲ್ ತಡಿ, ಅಳಬಾಡ ಅಳಬಾಡ, ಕಣ್ಬಿಟ್ಟ.
ಹಾ ಇಲ್ಲ ಇಲ್ಲ ಇಲ್ಲ, ಕಣ್ ಬಿಟ್ಟ ಕಣ್ ಬಿಟ್ಟ ಕಣ್ ಬಿಟ್ಟ.
ರೀ
ಸಂಜೆ ಹೇಳು.
ಏನ ಎತ್ಕೊಂಡ್ರೆ ಏನ ಸ್ವಲ್ಪ ಗಾಳಿ ಬಿಡ್ರಿ.
ಸಂಜೆ ಸಂಜೆ ಗಾಳಿ ಬಿಡ್ತೇನೆ. ಸಂಜೆ ಎಲ್ಲೇ
ರೀ ಏನಾಗೈತ್ರಿ? ಆರಾಮಾಗೈತ್ರಿ?
ಹೇಳಲೇ, ಆರಾಮಾಗಿದ್ದಿಲ್ಲ?
ರೀ ಕಣ್ ಬಿಡ್ರಿ.
ಸೀದಾ ಕುಂದ್ರ, ಹಿಂಗ ಸೀದಾ ಕುಂದ್ರ.
ಆರಾಮಾಗೈತಿ ಹೇಳ್ರಿ, ಆರಾಮಾಗೈತಿ.
ಈ ನೀರಿನ ಚರಿಗೆ ಎಲ್ಲಿಟ್ಟೆ ಅವನ?
ಅಲ್ಲೇ ಐತೆ ನೋಡ್ರಿ.
ರೀ ನೀರ್ ಕೊಡ್ರಿ.
ತೋರ್ಲೆ ಒಂದ್ ನೀರ್ ಕುಡಿ.
ರೀ ಕಮ್ಮಿ ಆಗೈತಿಲ್ರಿ?
ಸೀದಾ ಕುಂದ್ರಲೇ, ಸೀದಾ ಕುಂದ್ರು
ಕಾಲ
ಲೇ. ಆದ್ರೂ ಸಂಜೆ ಉಳದ
ಉಳ್ದಾರಿ
ರೀ
ಮಾತಾಡ್ಲಿ.
ರೀ
ತಡಿ ತಡಿ ಮಾತಾಡ್ತಾನ ತಡಿ.
ಒಂದ್ ಸ್ವಲ್ಪ ಉಸಲ ಬಿಡ್ಲಿ ಅವ.
ವಾ ಕಾಲ
ರೀ ಕಮ್ಮಿ ಆಗೈತಿಲ್ರಿ?
ಈಗ ಕಮ್ಮಿ ಆಗೈತಡಿ. ವಾ ಬಾ ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ಬಿಚ್ಚಲೆ ಅದನ್ನ.
ಸಂಜೆ ಆರಾಮಾಗಿದಿಲ್ಲ?
ರೀ.
ಏನಾಗೈತಿ? ಖಾಲಿ ಎದಕ್ ಕಟ್ಟಿದ್ರಿ? ಏನಾಗೈತಿ ನನಗೆ? ಏ ನೀ ಹಾಕಿಲ್ಲ.
ರೀ, ಅವ ಅದಾನತ, ಇವತ್ ನೀವು ಉಳ್ದಿರಿ. ನಿಮಗ ಹಾವು ಕಡ್ದಿತ್ತು, ವಿಷ ಏರಾತಿತ್ರಿ. ಪಾಪ ಅಣ್ಣ ವಿಷ ತಗದ ನಿಮ್ಮನ್ ಬದುಕಿಸ್ಯಾನ್ರಿ. ನೀವ್ ಅವ್ರಿಗೆ ಮುಂದ ಹಿಂದ ಮಾತಾಡಿದ್ರು ಅವ್ರೇನ್ ತಲಿ ಕೆಡ್ಸ್ಕೊಂಡಿಲ್ರಿ.
ಏ ಬಾಯಿ,
ಆ ರೀ.
ದಿನ ಅವತ್ತು ಹೊಂಟ್ರ ಆ ಬಾಯಿ ಸಂಗಡ ಜಗಳ ತೆಗಿತೀನಿ. ಈಗಾರ ಗೊತ್ತೈತಿಲ್ಲ ನಿನಗೆ ಯಾರು ನಮ್ಮವರು ಯಾರು ಹೊರಗಿನವ್ರು? ಲಾಸ್ಟಿಗೆ ನಿಮ್ಮ ಮನೆ ಬಾಜು ನಿಮ್ಗೆ ಆದ್ರು, ಹೊರಗಿನವ್ರು ಯಾರು ಆಗಲಿಲ್ಲ. ಈಗರೇ ಅವ್ರ ಕೈ ಮುಗಿದು ಅರ್ಥ ಮಾಡ್ಕೊಂಡು ನಡ್ರಿ ಅವ್ರ ಸಂಗಟ.
ನಮಸ್ಕಾರ ಮಂಜೆ.
ಬಿಡ್ಲಿ, ಕೈ ಯಾಕೆ ಮುಗಿತಿ?
ಅಕ್ಕ, ತಪ್ಪಾಗೈತಕ್ಕ. ನಿಮಗ್ ಎಟ್ಟ ಮಾತಾಡಿದ್ರು ಹಿಂದ ಮುಂದ ನೋಡ್ದ ನನ್ ಗಂಡನ್ ಜೀವ ಉಳ್ಸಿರಕ್ಕ.
ಇರ್ಲಿ ಬಿಡು,
ಇನ್ನೊಮ್ಮೆ ಹಿಂಗ್ ಜಗಳ ಮಾಡ್ಕೋತ ಹೋಗುದ್ ಬೇಡ.
ಇರ್ಲಿ ಬಿಡು. ಆಜು ಬಾಜು ಅಂದ್ ಬಳಕ ಇದೆಲ್ಲಾ ಇದ್ದಿದ್ದೆ.
ಇದೊಂದ್ಸತ ಏನ ಅಂದ ತಪ್ಪ ಹಾಕ್ರಿ ಇದೊಂದ್ಸತ.
ಇರ್ಲಿ ಬಿಡ್ಲಿ ಸಂಜೆ.
ಇರ್ಲಿ ಬಿಡು ಏನ.
ಅಲ್ಲ, ಆಜು ಬಾಜುದಾರ ಎದಕ್ಕಂತಾರ ಇಂಥದಕ್ಕೆಲ್ಲ ಆಲಾರೆ
ನಮಸ್ಕಾರ.
ಆಜು ಬಾಜು ಇಂತದಕ್ಕೆ ಆತರ ಬರೇ ಜಗಳ ಮಾಡಿದ್ರ ಆಗಂಗಿಲ್ಲ, ಎಲ್ಲದಕ್ಕೂ ಮನುಷ್ಯ ಬೇಕು.
ಆಜು ಬಾಜುದೇನ್ ಬ್ಯಾಡ್ತಾರನು? ಹಾ.
ಇರ್ಲಿ ಬಿಡ್ಲಿ, ಈಗ ಮುಗ್ದೈತಿ, ಏನು ಮಾಡ್ಬಾ.
ಕಮ್ಮಿ ಆಗೈತಿಲ್ರಿ.
ಅಲ್ಲ, ಯಾರೇನ್ ಜಗಳ ಮಾಡ್ರ? ನಮ್ ದೋಸ್ತ ಹೋಲ್ ಬಿಡು, ಯಾಕ? ನೀವೊಂದ್ ಆರಾಮಾಗಿಲ್ಲ ಸಾಕು.
ಹಾಯ್ ಹಲೋ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿ ಗಿರಿಶಂಕರ. ಈ ವಿಡಿಯೋ ಮಾಡೋ ಸಂದೇಶ ಏನಪ್ಪಾ ಅಂದ್ರ, ಬಾಜು ಮನೆಯವರು ನಾವ್ ಅಕ್ಕಪಕ್ಕವ್ರೇ ಆಗಿರ್ಬೋದು, ಜಗಳ ಆಡುದು ಮತ್ ಏನ್ರ ಮಾತ್ ಬಿಡುದು, ಮತ್ ಏನೇ ಆಗ್ಲಿ ಮುಂದ್ ಏನ್ ಹೇಳ್ತಾನಪ್ಪ ಅಂದ್ರ ನಮ್ಮ ಅಣ್ಣ ಹೇಳ್ತಾನ ನೋಡ್ರಿ.
ಏನೇ ಕಷ್ಟ ಬರ್ಲಿ, ಏನೇ ತೊಂದ್ರೆ ಬರ್ಲಿ, ಆಜು ಬಾಜುದಾರ ಇರ್ಬೇಕಂತ ಯಾಕೆ ಹೇಳ್ತಾರ ಅಂದ್ರೆ ಇದು ಕರೆ. ಆದ್ರೆ ಈ ವಿಡಿಯೋ ಮುಖಾಂತರ ನಾವು ತಿಳಿಸ್ಕೊಟ್ಟೆ. ನಮ್ ವಿಡಿಯೋ ಗೋಡಂಬಿ ಕಾಕನ್ ಚಾನಲ್ದಾಗ ಬರ್ತದ, ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ದು.
ಕಮೆಂಟ್ ಮಾಡಿ.
ಧನ್ಯವಾದ.